ಮತ್ತೆ ನಮ್ಮ ಮಧ್ಯಮ ವರ್ಗದ ಕುಟುಂಬಗಳು ಮತ್ತೆ ಬಡವರ್ಗದ ಕುಟುಂಬಗಳು ಮಾಡೋ ಬಹಳ ದೊಡ್ಡ ತಪ್ಪೇನು ಅಂತ ಹೇಳಿದ್ರೆ, ಧೂಮ್ ಧಾಮ್ ಅಂತ ಕಲ್ಯಾಣ ಮಾಡ್ತಾರೆ, ಮದುವೆ ಮಾಡ್ತಾರೆ. ನೋಡಿ, ಎಷ್ಟು ಕೋಟಿ ವಹಿವಾಟಾಗುತ್ತೆ ಒಂದು ಮದುವೆಯಲ್ಲಿ ಅಂತ ಹೇಳಿದ್ರೆ, ಒಂದು ವರ್ಷಕ್ಕೆ ಭಾರತದಲ್ಲಿ 1 ಕೋಟಿ ಮದುವೆಗಳಾಗ್ತವೆ. ಪ್ರತಿದಿನ 30,000 ಮದುವೆಗಳಾಗ್ತವೆ. ಮತ್ತೆ ಈ ಮಾರ್ಕೆಟ್ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ 10.7 ಲಕ್ಷ ಕೋಟಿ. ಇಷ್ಟು ದೊಡ್ಡ ಮದುವೆ ಮಾರ್ಕೆಟ್ ನಮ್ಮ ದೇಶದಲ್ಲಿದೆ. ಇರೋರು ಖರ್ಚು ಮಾಡಿದ್ರೆ ಸಮಸ್ಯೆ ಅಲ್ಲ, ಆದ್ರೆ ಇಲ್ಲದೆ ಇರೋರು ಖರ್ಚು ಮಾಡಿದ್ರೆ ತುಂಬಾ ದೊಡ್ಡ ಸಮಸ್ಯೆ. ಮದುವೆ ಹೇಗ್ ಆಗ್ತೀವಿ ಅನ್ನೋದಕ್ಕಿನ್ನ ಮದುವೆ ಆದ್ಮೇಲೆ ಹೇಗ್ ಬದುಕ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಮದುವೆಗೆ ದಯವಿಟ್ಟು ತುಂಬಾ ಖರ್ಚು ಮಾಡಬೇಡಿ. ತುಂಬಾ ನೀವು ಹೇಳ್ಬೋದು, ಅಂಬಾನಿ ಅಷ್ಟು ದಾಮ್ ಧೂಮ್ ಅಂತ ಮದುವೆ ಮಾಡಿದ್ರಲ್ಲ ಮಗಂದು ಅಂತ ಹೇಳಿ. ಅಂಬಾನಿ ಖರ್ಚು ಮಾಡಿದ್ದೆಷ್ಟು ಗೊತ್ತಾ? ಅವ್ರ ಸಂಪತ್ತಿನ 0.5%. ಒಂದು ಸಣ್ಣ ಸಾಸಿವೆ ಕಾಳಿನ ಗಾತ್ರದ ಹಣವನ್ನ ಅವರು ಅವನ ಮಗನ ಮದುವೆಗೆ ಖರ್ಚು ಮಾಡಿದ್ದಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಭಾರತದಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬದ ಮದುವೆಯ ಖರ್ಚು ಎಷ್ಟು ಅಂದ್ರೆ 35ರಿಂದ 36 ಲಕ್ಷ ರೂಪಾಯಿ. ನೋಡಿ, ಎಷ್ಟೋ ಜನ ನಮ್ಮ ಭಾರತದಲ್ಲಿ 5% ಜನರಿಗಿನ್ನ ಕಡಿಮೆ ಜನ 30 ಲಕ್ಷ ರೂಪಾಯಿ ಸಂಬಳವನ್ನ ಒಂದು ವರ್ಷಕ್ಕೆ ತಗೋತಾರೆ. ಆದ್ರೆ ಒಂದು ಮದುವೆಗೆ ಬಹುತೇಕ ಜನ 35ರಿಂದ 36 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡ್ತಾರೆ. ಅಂದ್ರೆ ದುಡಿಯೋದಕ್ಕಿಂತ ಜಾಸ್ತಿ ನಾವು ಮದುವೆ ಖರ್ಚು ಮಾಡ್ತಿದೀವಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಎಷ್ಟೋ ಜನ ಜಮೀನುಗಳು ಮಾರ್ಕೋತಾರೆ. ಇದರಿಂದ ಏನಾಗುತ್ತೆ ನೋಡಿ, ಒಂದು ಮದುವೆಗೋಸ್ಕರ ಜಮೀನು ಮಾರೋದಿದೆಯಲ್ಲ, ಅದು ಬಹಳ ದೊಡ್ಡ ತಪ್ಪು. ಜಮೀನ್ ಅನ್ನೋದು ಯಾವತ್ತು ಅದು ಎಸ್ಕಲೇಟಿಂಗ್ ಪ್ರಾಪರ್ಟಿ. ಅಂದ್ರೆ ಪ್ರತಿ ವರ್ಷ ನೀವು ಉತ್ತಿ ಬಿತ್ತಿ ಬೆಳೆದ್ರೆ ಅದು ಪ್ರತಿ ವರ್ಷ ನಿಮ್ಗೆ ಮೌಲ್ಯವರ್ಧನೆ ಮಾಡಿಕೊಡುತ್ತೆ. ಒಂದು ಮದುವೆಗೆ ನಾವು ಒಂದು ಜಮೀನನ್ನ ಕಳೆಯೋ ಬದಲು ಮಗನಿಗೋ ಮಗಳಿಗೋ ಅದೇ ಜಮೀನು ಬರೆದು ಬಿಡೋದು ಬಹಳ ವಾಸಿ ಅಲ್ವಾ? ಇದರ ಆಲೋಚನೆ ಮಾಡಿ ನೋಡಿ. ನಮ್ಮ ಹಿಂದಿನವರು ಬಹಳ ಒಳ್ಳೆ ಆಲೋಚನೆಗಳನ್ನ ಬಿತ್ತಿ ಹೋಗಿದ್ದಾರೆ. ವಚನ ಮಾಂಗಲ್ಯ ಇದೆ, ಮಂತ್ರ ಮಾಂಗಲ್ಯ ಇದೆ, ಸರಳ ವಿವಾಹಗಳಿದಾವೆ, ದೇವಸ್ಥಾನಗಳಲ್ಲಿ ಮದುವೆ ಆಗುವಂತ ಪದ್ಧತಿ ಇದೆ. ಇವನ್ನ ಅಳವಡಿಸ್ಕೊಂಡ್ರೆ ಬಹಳಷ್ಟು ಜನರ ಈ ಮದುವೆ ಸಮಸ್ಯೆ, ಮದುವೆಗೆ ಅಂತ ಖರ್ಚು ಮಾಡಿ ಸಮಸ್ಯೆ ತಳ್ಕೊಳ್ಳುವಂಥದ್ದು. ಮತ್ತೆ ಸಾಲ, ತುಂಬಾ ಜನ ಈ ಮದುವೆಗೆ ಸಾಲ ಮಾಡ್ಕೊಂಡು ಸಮಸ್ಯೆಗೆ ಸಿಗಾಕೋತಾರೆ. ಈಗ ಸಾಲದ ವಿಷಯಕ್ಕೆ ನಾನು ಬರ್ತೀನಿ. ಸಾಲ ಮಾಡಿ ಸಂಪತ್ತು ಸೃಷ್ಟಿ ಮಾಡಬೇಕೆ ಹೊರತು ನಾವು ಸಾಲ ಮಾಡಿ ತುಪ್ಪ ತಿನ್ನೋಕ್ ಹೋಗ್ಬಾರ್ದು. ಏನಪ್ಪ ಸಾಲ ಮಾಡಿ ಸಂಪತ್ತು ಸೃಷ್ಟಿಸೋದು ಅಂತ ಹೇಳಿದ್ರೆ, ಸಾಲದಲ್ಲಿ ಎರಡು ರೀತಿ ಸಾಲ ಇರುತ್ತೆ. ಒಂದು ಒಳ್ಳೆ ಸಾಲ, ಮತ್ತೊಂದು ಕೆಟ್ಟ ಸಾಲ. ಯಾವ್ದಪ್ಪ ಒಳ್ಳೆ ಸಾಲ ಅಂತ ಹೇಳಿದ್ರೆ, ನಾನು ನನ್ನ ಜೀವನ ಮಾಡ್ಲಿಕ್ಕೆ ಒಂದು ಎಲ್ಲೋ ಬೋರ್ಡ್ ಕಾರ್ ತಗೊಂಡು ಕಾರ್ ಓಡಿಸ್ತೀನಿ, ಅದು ಒಳ್ಳೆ ಸಾಲ. ಒಂದು ಆಟೋ ತಗೋತೀನಿ, ಅದು ಒಳ್ಳೆ ಸಾಲ. ನಾನು ನನ್ನ ಜಮೀನಲ್ಲಿ ಒಂದು ಪಂಪ್ ಸೆಟ್ ಹಾಕ್ಲಿಕ್ಕೆ ಸಾಲ ತಗೋತೀನಿ, ಅದು ಒಳ್ಳೆ ಸಾಲ. ನನ್ನ ಮಕ್ಕಳನ್ನ ಓದಿಸ್ಲಿಕ್ಕೆ ಎಜುಕೇಶನ್ ಲೋನ್ ತಗೋತೀನಿ, ಅದು ಒಳ್ಳೆ ಸಾಲ.
ಈ ರೀತಿ ಸಂಪತ್ತನ್ನ ಸೃಷ್ಟಿ ಮಾಡ್ಲಿಕ್ಕೆ ನಾವು ತೆಗೆದುಕೊಳ್ಳುವಂತಹ ಸಾಲ ಒಳ್ಳೆ ಸಾಲ ಆಗತ್ತೆ. ಶೋಕಿ ಮಾಡಕ್ ತಗೊಳ್ಳೋ ಸಾಲ ಕೆಟ್ಟ ಸಾಲ ಆಗತ್ತೆ. ಏನಪ್ಪ ಶೋಕಿ ಮಾಡಕ್ಕೆ ಅಂತ ಹೇಳಿದ್ರೆ, ತುಂಬಾ ಜನ ಈ ಜೂಜಾಡುವಂಥದ್ದು, ಆನ್ಲೈನ್ ಜೂಜ್ ಬಂದಿದೆ ಈಗ, ಅದಕ್ಕೆ ಸಾಲ ಮಾಡೋದು. ಈಗ ನಾವು ನೋಡ್ತಿದೀವಿ ಈ ಮೈಕ್ರೋ ಫಿನಾನ್ಸ್ ನಿಂದ ತುಂಬಾ ಸಮಸ್ಯೆ ಆಗ್ತಿದೆ ಅಂತ ಹೇಳಿ. ನೋಡಿ, ನಮ್ ಜನರಿಗೆ ಎಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಯಾವ ಸಾಲವನ್ನ ನಾವು ತಗೋಬೇಕು, ಯಾವ್ದು ಖರ್ಚು ಮಾಡ್ಬೇಕು ಅಂತ ಗೊತ್ತಿಲ್ಲ. ಟಿವಿ, ಫ್ರಿಡ್ಜ್, ವಾಷಿಂಗ್ ಮೆಷಿನ್ ಇವನ್ನೆಲ್ಲ ಸಾಲದಲ್ಲಿ ತಗೋತೀವಿ. ಕೊನೆಗೆ ಜಪ್ತಿಗೆ ಬಂದಾಗ ಅಯ್ಯೋ ಅಂತೇಳಿ ಆಲೋಚನೆ ಮಾಡ್ತೀವಿ. ಹೀಗೆ ಸಂಪತ್ತು ಸೃಷ್ಟಿಗೆ ಮಾತ್ರ ನಾವು ಸಾಲ ತಗೋಬೇಕು, ಶೋಕಿ ಮಾಡಕ್ಕೆ ಸಾಲ ತಗೊಳ್ಳದೇ ಇದ್ರೆ ನಮ್ಮ ಜೀವನ ನೆಮ್ಮದಿ ಆಗಿರುತ್ತೆ. ನಮ್ಮನ್ನೇ ನಾವು ನೋಡ್ಕೊಂಡು ಬದುಕಿದ್ರೆ ಜೇಬಲ್ ನಾಲ್ಕು ಕಾಸು ಉಳಿಯುತ್ತೆ. ತೋರಿಕೆ ಶ್ರೀಮಂತಿಕೆಗೋಸ್ಕರ ಬೇರೆಯವ್ರನ್ನ ನಾವು ಅನುಸರಿಸಕ್ ಹೋದ್ರೆ ಸಮಸ್ಯೆಗೆ ಸಿಗಾಕೋತೀವಿ. ಈ ತೋರಿಕೆ ಶ್ರೀಮಂತಿಕೆ ಬಗ್ಗೆ ಒಂದು ಉದಾಹರಣೆ ಹೇಳ್ತೀನಿ ಕೊಡಿ. ಶ್ರೀಮಂತರ ಆಲೋಚನೆ ಹೇಗಿರುತ್ತೆ, ಒಬ್ಬ ದುಡ್ಡಿರೋನ ಆಲೋಚನೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಅಮೆರಿಕದ ಸನ್ ವ್ಯಾಲಿ ರೆಸಾರ್ಟ್ ನಲ್ಲಿ ಕಾಫಿ ಕುಡಿತಾ ವಾರೆನ್ ಬಫೆಟ್ ಅಂದ್ರೆ ಜಗತ್ತಿನ ಶ್ರೀಮಂತ ಹೂಡಿಕೆದಾರ ಅವರು ಹೇಳ್ತಾರೆ, ಆಸ್ಟ್ರಿಡ್ ಬಫೆಟ್ ಅವರ ಮಡದಿ ಹೇಳ್ತಾರೆ, ಒಂದು ಕಾಫಿಗೆ $4 ಅಂತೇಳಿ ಆ ರೆಸಾರ್ಟ್ ನಾನು ಹೇಳ್ತಾನೆ. $4 ಅಂದ್ರೆ 328 ರೂಪಾಯಿ. ಅದಕ್ಕೆ ಅವರು ಔಹಾರ್ತಾರೆ, ಏನಪ್ಪಾ ಒಂದು 2 ಕೆಜಿ ಕಾಫಿ ಪುಡಿನೇ ತಗೋಬೋದಲ್ಲ ಈ ದುಡ್ಡಿಗೆ, ಇಷ್ಟು ದುಡ್ಡನ್ನ ಯಾಕೆ ಹಾಕ್ತಿದ್ಯಾ ಅಂತೇಳಿ ಜಗತ್ತಿನ ಶ್ರೀಮಂತ ವ್ಯಕ್ತಿಯ ಹೆಂಡತಿ ಹೇಳ್ತಾರೆ. ನಾವು ಲೆಕ್ಕಾಚಾರ ಇಲ್ದೇನೆ ಒಂದು ಕಾಫಿಗೆ 500 ರೂಪಾಯಿ ಕೊಡ್ತೀವಿ, ಒಂದು ಬರ್ಗರ್ಗೆ 1000 ರೂಪಾಯಿ ಕೊಡಕ್ ರೆಡಿ ಇರ್ತೀವಿ. ನಮ್ಮ ಆಲೋಚನಾ ಕ್ರಮ ಬದಲಾಗದ ಹೊರತು ನಮ್ಮ ಹತ್ರ ದುಡ್ಡು ಉಳಿಯೋದಿಲ್ಲ ಅನ್ನೋದಕ್ಕೆ ಇವೆಲ್ಲವೂ ಒಂದು ಆಲೋಚನೆ ಕ್ರಮ ನಮ್ದು ಬದಲಾಗಬೇಕು. ನಮ್ಮ ತಾತ ಯಾವಾಗ್ಲೂ ಒಂದು ಮಾತು ಹೇಳೋರು, ಪಕ್ಕದ ಮನೆಯವರು ಓಲೆ ತಗೊಂಡ್ರು ಅಂತ ಆಚೆ ಮನೆಯವರು ಕಿವಿ ಕಿತ್ಕೊಂಡ್ರಂತೆ ಅಂತ. ಸೊ ಈ ರೀತಿ ಆಲೋಚನೆ ಇದ್ರೆ ತುಂಬಾ ಕಷ್ಟ ಆಗುತ್ತೆ. ಪಕ್ಕದ ಮನೆಯವರು 2 BHK ಇದ್ರು 3 BHK ಹೋದ್ರು, ನಾನು ಇನ್ನೊಂದು ದೊಡ್ಡ ಮನೆ ಕಟ್ಟಬೇಕು. ಪಕ್ಕದ ಮನೆಯವನ್ ಕಾರ್ ತಗೊಂಡ, ಅದಕ್ಕೆ ನಾನು ಕಾರ್ ತಗೋಬೇಕು. ಈ ರೀತಿಯ ಆಲೋಚನೆಯಿಂದ ನಾವು ದೂರ ಬರದೇ ಇದ್ರೆ ನಾವು ಆರ್ಥಿಕವಾಗಿ ಹಣಕಾಸಿನ ವಿಷಯದಲ್ಲಿ ಸಬಲರಾಗೋಕೆ ಸಾಧ್ಯ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.